ಭಾರತದ ಸೈನಿಕರೇ ಆ ನುಗ್ಗಿ, ಪಾಕಿಸ್ತಾನಕ್ಕೆ ನುಗ್ಗಿ, ಆ ಭಯೋತ್ಪಾದಕರ ರುಂಡಗಳನ್ನ ಚೆಂಡಾಡಿ, ನಾವು ಭಾರತ ದೇಶದೊಳಗಡೆ ನಿಮ್ ಜೊತೆನಲ್ಲಿದ್ದೇವೆ ಅನ್ನುವಂತ ಮಾತನ್ನ ನಮ್ ದೇಶದ ಸೈನಿಕರಿಗೆ ಹೇಳುವಂತ ಕೆಲಸವನ್ನ ನಾವು ಮಾಡೋಣ ಅಂತ. ನಮ್ಮದು ಒಂದೇ ಧ್ವನಿ. ನೀವೆಲ್ಲರೂ ಸಾವಿರಾರು ಜನ ಇದ್ದೀವಿ, ನಮ್ದು ಒಂದೇ ಧ್ವನಿ. ಏನು? ಭಾರತ ಪಾಕಿಸ್ತಾನದ ವಿರುದ್ಧ ಗೆಲ್ಲಬೇಕು, ಭಾರತದ ಪಾಕಿಸ್ತಾನದ ವಿರುದ್ಧ ಗೆಲ್ಲಬೇಕು. ಯಾರ ವಿರುದ್ಧ ಗೆಲ್ಲಬೇಕು? ಭಯೋತ್ಪಾದಕರ ವಿರುದ್ಧ ಭಾರತ ಗೆಲ್ಲಬೇಕು. ಅಮೆರಿಕದ ಆಸೆನೂ ಕೂಡ ಭಾರತ ಗೆಲ್ಲಬೇಕು ಅಂತ ಇದೆ. ರಷ್ಯಾದ ಆಸೆಯೂ ಕೂಡ ಪಾಕಿಸ್ತಾನದ ವಿರುದ್ಧ ಭಾರತ ಗೆಲ್ಲಬೇಕು ಅಂತಿದೆ. ಪ್ರಪಂಚದ 99% ದೇಶಗಳು ಭಾರತ ಗೆಲ್ಲಬೇಕು, ಭಾರತ ಗೆಲ್ಲಬೇಕು ಅಂತ ಇದೆ. ಆದ್ರಿಂದ ನಾವಿವತ್ತು ಸಿದ್ದರಾಮಯ್ಯ ಅವ್ರನ್ನ ಟೀಕೆ ಮಾಡಕ್ ಹೋಗಲ್ಲ, DK Shivakumar ಅವ್ರನ್ನ ಟೀಕೆ ಮಾಡಕ್ ಹೋಗಲ್ಲ. ಅವ್ರು ಟ್ವೀಟ್ ಮಾಡಿದ್ದಾರೆ, ನಮ್ ದೇಶದ ಒಳಗಡೆ ನುಗ್ಗಿ 26 ಜನರನ್ನ ಕೊಂದ್ರು ಕೂಡ ಶಾಂತಿಯನ್ನ ಕಾಪಾಡಬೇಕು ಅಂತ ಕಾಂಗ್ರೆಸ್ ಪಾರ್ಟಿ ಟ್ವೀಟ್ ಮಾಡಿದೆ ಬೆಳಿಗ್ಗೆ. ನಾಚಿಕೆ ಆಗ್ಬೇಕು ಅವರಿಗೆ, ನಾಚಿಕೆ ಆಗ್ಬೇಕು. ಇವತ್ತು ನಾವು ಯುದ್ಧ ಸಾರ್ಬೇಕು, ಸಾಕಾಗಲ್ಲ ನಿನ್ನೆ ರಾತ್ರಿ ಮಾಡಿರೋದು. ಪಾಕಿಸ್ತಾನದಲ್ಲಿ ಭಯೋತ್ಪಾದಕರ ಕೇಂದ್ರಗಳಿದಾವೆ, ಆ ಎಲ್ಲ ಕೇಂದ್ರಗಳನ್ನ ಸರ್ವನಾಶ ಮಾಡಬೇಕು. ಆ ಒಂದು ಏಕೈಕ ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾವು ಯಾವ ಉದ್ದೇಶದಿಂದ ಸಭೆಯನ್ನ ಇಟ್ಕೊಂಡಿದ್ವಿ, ಆ ಸಭೆಯ ಉದ್ದೇಶವನ್ನ ಪರಿವರ್ತನೆ ಮಾಡಿ ನಮ್ಮ ಬಿಜೆಪಿ ಧ್ವಜವನ್ನು ಕೂಡ ಪಕ್ಕಕ್ಕೆ ಇಟ್ಟು ಭಾರತದ ಧ್ವಜವನ್ನ ಇಟ್ಕೊಂಡಿದ್ವಿ. ನಾವು ಭಾರತದ ಧ್ವಜವನ್ನ ಇಟ್ಕೊಂಡಿದ್ದೇವೆ. ಜಮ್ಮು ಕಾಶ್ಮೀರದ ನಮ್ಮ ಭಾರತೀಯ ಸೋದರ ಸೋದರಿಯರು ಸತ್ತೋಗಿದ್ದಾರೆ, ನೆಮ್ಮದಿಯಿಂದ ಜೀವನ ಮಾಡಕ್ಕಾಗ್ತಾ ಇಲ್ಲ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಭಾರತೀಯರು. ನಮ್ಮ ಭಾರತದ ಸೈನಿಕರು ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವಿಲ್ಲಿದ್ದೇವೆ. ಆದ್ರಿಂದ ಬಂಧುಗಳೇ, ಒಂದ್ಸಾರಿ ಹೇಳಿ, ಸೈನಿಕರೇ ನಾವು ನಿಮ್ ಜೊತೆನಲ್ಲಿದ್ದೇವೆ, ನೀವು ಪಾಪಿ ಪಾಕಿಸ್ತಾನಕ್ಕೆ ಪಾಠ ಕಲಿಸಿ, ಪಾಪಿ ಪಾಕಿಸ್ತಾನದ ಉಗ್ರವಾದಿಗಳ ರುಂಡಗಳನ್ನ ಚಂಡಾಡಿ, ನಾವು ನಿಮ್ ಜೊತೆಗಿದ್ದೇವೆ ಅನ್ನುವಂತ ಒಂದು ಶಕ್ತಿ ತುಂಬತಕ್ಕಂತ ಸಭೆಯನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಭಾರತದ ಧ್ವಜವನ್ನ ಇಟ್ಕೊಂಡು ಬಂದಿರತಕ್ಕಂತ ನಮ್ಮ ಕೋಲಾರದ ದೇಶಭಕ್ತ ಸೋದರ ಸೋದರಿಯರಿಗೆ ವಂದಿಸ್ತಾ ನನ್ನೆರಡು ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತದ ಸೈನಿಕರೇ ಮುನ್ನುಗ್ಗಿ, ನಾವು ನಿಮ್ಮೊಂದಿಗಿದ್ದೇವೆ. ಭಾರತದ ಸೈನಿಕರೇ ಮುನ್ನುಗ್ಗಿ.